ಅಮೃತ್ ಮಹಲ್ ಸುಮಾರು ಹದಿನಾರನೇ ಶತಮಾನದಲ್ಲಿ ಉತ್ತರ ಭಾರತದಿಂದ ವಲಸೆ ಬಂದ ಒಂದು ಗೊಲ್ಲ ಜನಾಂಗದವರು ಇಲ್ಲಿಯ ತಳಿ ಮತ್ತು ತಮ್ಮ ಒಂದು ತಳಿಯನ್ನ ಬೆರೆಸಿ ಅಭಿವೃದ್ಧಿಪಡಿಸಿದ ಜಾನುವಾರು ತಳಿ. ಹದಿನಾರನೇ ಶತಮಾನ ವಿಜಯನಗರ ಸಾಮ್ರಾಜ್ಯದ ವೈಭವದ ಕಾಲ. ಆಗ ವಿಜಯನಗರದ ಮೈಸೂರಿನ ರಾಯಭಾರಿಯೊಬ್ಬರು ಅಲ್ಲಿನ ಕುರುಹಟ್ಟಿ ಎಂಬಲ್ಲಿಂದ ತಂದ ಹಸುಗಳನ್ನ ಮೈಸೂರು ಪ್ರದೇಶದ ತಳಿಗಳಿಗೆ ಬೆರೆಸಿ ಅಭಿವೃದ್ಧಿಪಡಿಸಿದ ಜಾನುವಾರು ತಳಿಯೇ ಈ ಅಮೃತ್ ಮಹಲ್. ಇಂಥ ಅಮೃತ್ ಮಹಲ್ ತಳಿ ಅಲ್ಲಿಂದ ಇಲ್ಲಿಯವರೆಗೂ ಬೆಳೆದು ಬಂದ ದಾರಿಯ ಕಡೆ ಒಮ್ಮೆ ಕಣ್ಣಾಡಿಸುವುದಾದ್ರೆ, ಆಗ ಹದಿನಾರನೇ ಶತಮಾನದಲ್ಲಿ ಮೈಸೂರು ಸಂಸ್ಥಾನದ ಅರಸರಾಗಿದ್ದ ಜಯಚಾಮರಾಜ ಒಡೆಯರ್, ಕಂಠೀರವ ನರಸಿಂಹರಾಜ ಒಡೆಯರ್ ಹಾಗೂ ಚಿಕ್ಕದೇವರಾಜ ಒಡೆಯರ್ ಅರಮನೆಯ ಹಾಲು, ತುಪ್ಪ, ಮೊಸರಿನಂಥ ಕ್ಷೀರೋತ್ಪನ್ನಗಳಿಗೆ ಈ ತಳಿಯ ಹಸುಗಳನ್ನು ಸಂರಕ್ಷಣೆ ಮಾಡಿ ಇದರಿಂದ ಬಂದ ಹಾಲಿನ ಉತ್ಪನ್ನಗಳನ್ನು ಉಪಯೋಗಿಸ್ತಿದ್ರು. ಆಗ ಇದ್ದಂಥ ಪಶುಪಾಲನಾ ಇಲಾಖೆಯಿಂದಲೇ ಇದು ಸರಬರಾಜಾಗ್ತಿತ್ತು. ಅದರಿಂದ ಈ ತಳಿಯನ್ನ ಬೆಣ್ಣೆ ಚಾವಡಿ ಅಂತ ಆಗ ಕರಿತಾ ಇದ್ರು. ಇಂಥ ಹಿನ್ನೆಲೆ ಇರ್ತಕ್ಕಂಥ ಈ ಜಾನುವಾರು ತಳಿಯನ್ನ ಈಗಲೂ ಸಂರಕ್ಷಣೆ ಮಾಡಲಾಗ್ತಿದೆ. ಸರ್ಕಾರದಲ್ಲಿ ಇದರ ಸಂರಕ್ಷಣೆಗೆ ಅಂತಲೇ ವರ್ಷಕ್ಕೆ ಕೋಟ್ಯಂತರ ರೂಪಾಯಿಗಳನ್ನ ಬಜೆಟ್ಗಳಲ್ಲಿ ಎತ್ತಿಡಲಾಗ್ತಿದೆ. ಕರ್ನಾಟಕದಲ್ಲಿ ಸುಮಾರು ಎಂಟು ಕೇಂದ್ರಗಳಲ್ಲಿ ಈ ತಳಿಯ ರಾಸುಗಳನ್ನ ಸಂರಕ್ಷಣೆ ಮಾಡಲಾಗ್ತಿದೆ. ಅದರಲ್ಲಿ ಒಂದು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಅಜ್ಜಂಪುರ. ಈ ಅಜ್ಜಂಪುರದಲ್ಲಿ ಸರ್ಕಾರದ ವತಿಯಿಂದ ಅಮೃತ್ ಮಹಲ್ ತಳಿಯ ಜಾನುವಾರುಗಳನ್ನ ಅಭಿವೃದ್ಧಿಪಡಿಸಲಾಗ್ತಿದೆ. ಈ ಅಭಿವೃದ್ಧಿ ಕೇಂದ್ರದ ಬಗ್ಗೆ ನಮಗೆ ತುಂಬಾ ದೂರುಗಳು ಬರ್ತಾ ಇದ್ವು. ಸರ್ಕಾರಿ ಸಂಸ್ಥೆಗಳಂದ್ರೆ ಅಡಾವುಡಿ ಅಧ್ವಾನಗಳು ಇದ್ದದ್ದೇ ಅಂತ ನಾವು ಸುಮ್ಮನಾಗಿದ್ವಿ. ಆದರೆ ಈ ಕೇಂದ್ರದಲ್ಲಿ ಒಂದರ ಹಿಂದೊಂದು ಅಮೃತ್ ಮಹಲ್ ತಳಿಯ ಜಾನುವಾರುಗಳು ಸಾವನ್ನಪ್ಪತೊಡಗಿದಾಗ ಇದರ ಗಂಭೀರತೆ ನಮಗೆ ಅರಿವಿಗೆ ಬಂತು. ಏನಿದು ನೋಡೋಣ ಅಂತ ನಾವು ಚಿಕ್ಕಮಗಳೂರಿನ ಅಜ್ಜಂಪುರದ ಕಡೆ ಹೊರಟ್ವಿ.
ವೀಕ್ಷಕರೇ, ಇವತ್ತಿನ ನಮ್ಮ Suddi Call Center ತಂಡ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಅಜ್ಜಂಪುರ ಅನ್ನೋ ಒಂದು ಊರಿಗೆ ಹೋಗ್ತಾ ಇದೆ. ಅಮೃತ್ ಮಹಲ್ ಅನ್ನೋ ಒಂದು ಹಸುವಿನ ತಳಿ ಇವತ್ತು ಯಾವ ಪರಿಸ್ಥಿತಿಲಿದೆ, ಇಲ್ಲಿ ಯಾವ ರೀತಿಯಲ್ಲಿ ಈ ತಳಿಯನ್ನ ನೋಡ್ಕೊಂತಿದ್ದಾರೆ, ಅದನ್ನ ನಾವು ನಿಮಗೆ ಇವತ್ತಿನ ಸುದ್ದಿ ಕಾಲ್ ಸೆಂಟರ್ನಲ್ಲಿ ತೋರಿಸ್ತೀವಿ. ಬನ್ನಿ, ನಾವು ಇವತ್ತು ಅಜ್ಜಂಪುರದ ಕಡೆ ಪಯಣ ಬಳಸೋಣ. ವೀಕ್ಷಕರೇ, ವಿಶಿಷ್ಟ ತಳಿಯಾದ ಈ ಅಮೃತ್ ಮಹಲ್ನ ಸಂರಕ್ಷಣೆ ಇಲ್ಲಿ ಯಾವ ರೀತಿ ನಡೀತಾ ಇದೆ, ನಿಜವಾಗಿಯೂ ಅವುಗಳ ಸಂರಕ್ಷಣೆಯನ್ನ ನ್ಯಾಯವಾಗಿ ನಡೆಸ್ತಾ ಇದ್ದಾರಾ? ಬನ್ನಿ ನೋಡ್ಕೊಂಬರೋಣ. ಅಜ್ಜಂಪುರದ ಅಮೃತ್ ಮಹಲ್ ಗೋ ಸಂರಕ್ಷಣಾ ಕೇಂದ್ರ ಸುತ್ತಲಿನ ಐದು ಉಪಕೇಂದ್ರಗಳಾದ ಲಿಂಗದಹಳ್ಳಿ, ರಾಮಗಿರಿ, ಚಿಕ್ಕ ಎಮ್ಮಿಗನೂರು, ಬಾಸೂರು, ಹಬ್ಬಿನಘಟ್ಟ ಇವಿಷ್ಟಕ್ಕೂ ಮುಖ್ಯ ಕೇಂದ್ರ. ರಾಜ್ಯದ ಮುಖ್ಯ ಸರ್ಕಾರಿ ಗೋಶಾಲೆಗಳಲ್ಲಿ ಮುಖ್ಯವಾಗಿರೋ ಅಜ್ಜಂಪುರ ಗೋರಕ್ಷಣಾ ಕೇಂದ್ರ ಹಲವು ವೈಶಿಷ್ಟ್ಯಗಳ ತಾಣ. ಹೈದರಾಲಿಯ ಆಡಳಿತದಲ್ಲೂ ಸಹ ಅಮೃತ್ ಮಹಲ್ ತಳಿ ಸಂರಕ್ಷಣೆ ಚೆನ್ನಾಗಿಯೇ ನಡೆದಿತ್ತು. ಹೈದರಾಲಿ ಕಾಲದಲ್ಲಿ ಅಮೃತ್ ಮಹಲ್ ತಳಿಗೆ ಪೂರ್ಣಯ್ಯನ ದನಗಳು ಅಂತಲೂ ಕರಿತಿದ್ರು. ನಂತರ ಬಂದ ಟಿಪ್ಪು ಸುಲ್ತಾನರು ಈ ತಳಿಗೆ ಅಮೃತ್ ಮಹಲ್ ಅಂತ ಹೊಸ ನಾಮಕರಣ ಮಾಡಿದ್ರು. ಅಮೃತ್ ಅಂದ್ರೆ ಜೇನಿನಷ್ಟು ಸಿಹಿ ಅಂತ. ಇದರ ಹಾಲು ಸಹ ಅಷ್ಟು ಸಿಹಿ ಅನ್ನೋದು ಇದರ ಹೆಸರೇ ಸೂಚಿಸುತ್ತೆ. ಇನ್ನು ಇದರ ಸಂರಕ್ಷಣೆಗೆ ಹಾಗೂ ಸಂವರ್ಧನೆಗೆ ಹೆಚ್ಚಿನ ಒತ್ತು ಕೊಡಲಾಗಿದ್ದು ಸಹ ಟಿಪ್ಪು ಸುಲ್ತಾನರ ಕಾಲದಲ್ಲೇ. ಇಷ್ಟೆಲ್ಲ ವಿಶೇಷತೆಗಳಿರೋ ಅಮೃತ್ ಮಹಲ್ ಜಾನುವಾರು ತಳಿಯನ್ನ ವಿಶೇಷವಾಗಿ ಅಜ್ಜಂಪುರದಲ್ಲಿ ಈ ತಳಿಯ ಸಂವರ್ಧನೆಗೆ ಅಂತಲೇ ಮುಖ್ಯ ಕೇಂದ್ರವನ್ನಾಗಿಸಿ ಬೆಳೆಸಲಾಗ್ತಿದೆ. ಸುಮಾರು ನಾನೂರು ಹಸುಗಳು ಈ ಕೇಂದ್ರದ ವ್ಯಾಪ್ತಿಯಲ್ಲಿ ಬರುತ್ತವೆ. ಈಗಾಗಲೇ ಇನ್ನೂರು ಎಪ್ಪತ್ತೇಳು ಹಸುಗಳು ಈ ಕೇಂದ್ರದಲ್ಲಿದ್ದು ಅಮೃತ್ ಮಹಲ್ ತಳಿಯನ್ನೇ ಇಲ್ಲಿ ಮುಖ್ಯವಾಗಿ ಬಳಸಲಾಗ್ತಿದೆ. ಒಟ್ಟಾರೆ ಆರ್ನೂರು ಎಕರೆ ವ್ಯಾಪ್ತಿಯಲ್ಲಿ ಇರೋ ಜಾನುವಾರು ಕೇಂದ್ರ ಸುಮಾರು ಅರವತ್ತು ವರ್ಷಗಳಿಂದ ಈ ಭಾಗದಲ್ಲಿ ಅಮೃತ್ ಮಹಲ್ ತಳಿಗಳ ಸಂವರ್ಧನೆ ಮಾಡುವ ಉದ್ದೇಶದಿಂದ ಕಾರ್ಯನಿರ್ವಹಿಸಿಕೊಂಡು ಬಂದಿದೆ.
ಇಲ್ಲಿರೋ ಭೂಮಿಯಲ್ಲಿ ಹನ್ನೆರಡು ಎಕರೆ ಜಮೀನಿನಲ್ಲಿ ಇಲ್ಲಿರೋ ಹಸುಗಳಿಗೆ ಬೇಕಾದ ಮೇವು ಉತ್ಪಾದಿಸುವ ಎಲ್ಲ ಸೌಲಭ್ಯಗಳು ಇಲ್ಲಿದೆ. ವಿಶೇಷವಾಗಿ ನೀರಾವರಿಗೆ ಅಂತ ಇಲ್ಲೇ ಹತ್ತಿರದಲ್ಲೇ ಇರೋ ಕೆರೆಗಳಿಂದ ಹಸುಗಳಿಗೆ ಬೇಕಾದ ನೀರಿನ ಸೌಲಭ್ಯ ಮಾಡಲಾಗ್ತಿದೆ. ಅಷ್ಟೇ ಅಲ್ಲ, ಇಲ್ಲಿ ಹಸುಗಳ ಮೇವಿನ ಉತ್ಪಾದನೆಗೆ ಅಂತಲೇ ಅದಕ್ಕೆ ಬೇಕಾದ ಯಂತ್ರೋಪಕರಣಗಳ ವ್ಯವಸ್ಥೆಯನ್ನ ಮಾಡಲಾಗ್ತಿದೆ. ಹೆಚ್ಚುವರಿ ಬೇಕಾದ ಎಲ್ಲ ಅಗತ್ಯತೆಗಳನ್ನ ಸರ್ಕಾರ ಪೂರೈಸುತ್ತೆ ಕೂಡ. ಇನ್ನು ಅಮೃತ್ ಮಹಲ್ ತಳಿಯ ವಿಶೇಷತೆ ಇಷ್ಟಕ್ಕೆ ಮುಗಿಯೋದಿಲ್ಲ. ಇವು ಬೇರೆಲ್ಲ ತಳಿಗಳಿಗಿಂತ ಅತ್ಯಂತ ವಿಶೇಷಗಳನ್ನ ಹೊಂದಿವೆ. ತುಂಬಾ ಸೂಕ್ಷ್ಮ ಜೀವಿಗಳಾದ ಇವು ಅತ್ಯಂತ ಬಲಶಾಲಿ ಹಸುಗಳಾಗಿವೆ. ಇಲ್ಲಿನ ಕಾವಲುಗಾರರೇ ಹೇಳಿದಂತೆ ಈ ತಳಿಯ ಎತ್ತುಗಳು ಒಂದು ಟ್ರ್ಯಾಕ್ಟರ್ಗೆ ಸಮನಾಗಿ ಕೆಲಸ ಮಾಡುತ್ತವಂತೆ. ಇಲ್ಲಿನ ಹಸುಗಳು ಮತ್ತು ಹೋರಿಗಳು ಹಸುಗಳ ಸ್ಪರ್ಧೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಮಿಂಚಿ ಬಂದದ್ದೂ ಇವೆ. ಇದಕ್ಕೆ ಕೇಂದ್ರದಲ್ಲಿ ಜೋಡಿಸಿಟ್ಟ ಪ್ರಶಸ್ತಿ ಫಲಕಗಳೇ ಸಾಕ್ಷಿ. ಸಂರಕ್ಷಣೆ ಮಾಡದೆಯೂ ಈ ಹಸುಗಳು ಈ ಕೇಂದ್ರಕ್ಕೆ ಕಳೆದ ಬಾರಿ ಐವತ್ತು ಲಕ್ಷದಷ್ಟು ಆದಾಯ ತಂದಿವೆ. ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿರೋ ಈ ಪ್ರದೇಶ ಆಗ್ಲಿ, ಈ ಹಸುಗಳಾಗ್ಲಿ ಅಸಲಿಗೆ ಇವತ್ತು ಹೇಗಿದೆ ಅನ್ನೋದನ್ನ ನೀವು ನೋಡಿಲ್ಲ ಮತ್ತು ಊಹಿಸೋಕ್ಕೂ ಸಾಧ್ಯ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಭ್ರಷ್ಟತೆ ಅನ್ನೋದು ಇವತ್ತು ಇಂಥ ವಿಶೇಷತೆಗಳಿರೋ ವೈಶಿಷ್ಟ್ಯ ತಳಿಗಳ ಹಸುಗಳನ್ನ ಉಳಿಸಿಕೊಳ್ಳೋಕ್ಕೂ ಆಗದಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ. ಅನುಕೂಲತೆಗಳು ಎಷ್ಟೇ ಇದ್ರೂ ಅದರ ಸಮರ್ಪಕ ಬಳಕೆ ಇಲ್ಲಿ ಆಗ್ತಿಲ್ಲ. ಈ ಹಸುಗಳು ಸಾಕಲು ಬೇಕಾದ ಎಲ್ಲ ಸೌಕರ್ಯಗಳು ಇದ್ರೂ ಸಹ ಇಲ್ಲಿ ಮುಖ್ಯವಾಗಿ ಹಸುಗಳನ್ನ ಆರೋಗ್ಯಕರವಾಗಿ ನೋಡಿಕೊಳ್ಳೋಕ್ಕೂ ಆಗದಷ್ಟು ನಿರ್ಲಕ್ಷ್ಯತೆ ಎದ್ದು ಕಾಣ್ತಿದೆ. ಈ ವಿಶಿಷ್ಟವಾದ ಅಮೃತ್ ಮಹಲ್ ತಳಿ ಏನಿದೆ, ಇದರ ಸಂರಕ್ಷಣೆ ಯಾವ ರೀತಿ ನಡೀತಾ ಇದೆ ಅದನ್ನ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to Suddi Call Center. ವೀಕ್ಷಕರೇ, ವಿಶಿಷ್ಟವಾದ ತಳಿಯಾದ ಈ ಅಮೃತ್ ಮಹಲ್ನ ಸಂರಕ್ಷಣೆ ಯಾವ ರೀತಿ ನಡೀತಾ ಇದೆ, ನಿಜವಾಗಿಯೂ ಇಲ್ಲಿ ಸಂರಕ್ಷಣೆ ನಡೀತಾ ಇದೆಯಾ, ಬನ್ನಿ ನೋಡ್ಕೊಂಬರೋಣ.
ಇಷ್ಟೊತ್ತು ನೀವು ನೋಡಿರೋ ಅಜ್ಜಂಪುರದ ಈ ಅಮೃತ್ ಮಹಲ್ ತಳಿ ಸಂವರ್ಧನಾ ಕೇಂದ್ರ ಏನಿದೆ, ಇದು ಇವತ್ತು ಅವ್ಯವಸ್ಥೆಗಳ ಆಗರವಾಗಿದೆ ಅಂತಲೇ ಹೇಳಬಹುದು. ಯಾಕಂದ್ರೆ ಇಲ್ಲಿನ ಅಧಿಕಾರಿಗಳ ದುರ್ವರ್ತನೆ, ಬೇಜವಾಬ್ದಾರಿತನ ಈ ತಳಿ ಸಂರಕ್ಷಣಾ ಕೇಂದ್ರದಲ್ಲಿ ಎದ್ದು ಕಾಣ್ತಿದೆ. ಅವೆಲ್ಲವುಗಳ ಬಗ್ಗೆ ಹೇಳೋಕ್ಕಿಂತ ಮೊದಲು ನೀವು ಇಲ್ಲಿ ರಾಶಿ ಬಿದ್ದಿರೋ ಒಂದೊಂದೇ ಮಣ್ಣು ಗುಪ್ಪೆಗಳನ್ನ ನೋಡಿ. ಇಲ್ಲಿರೋ ಹದಿನೈದಕ್ಕೂ ಮೇಲ್ಪಟ್ಟ ಮಣ್ಣು ರಾಶಿಗಳನ್ನ ನೋಡಿ. ಇದು ಯಾವುದೋ ಕೆಲಸಕ್ಕಾಗಿ ರಾಶಿ ಹಾಕಿರೋ ಮಣ್ಣು ಅಂತ ತಿಳಿಬೇಡಿ. ಮೂರು ತಿಂಗಳಿಂದೀಚೆಗೆ ಸತ್ತ ಹಸುಗಳ ಶವ ಹೂತು ಹಾಕಿರೋ ಜಾಗ ಇದು. ಇಷ್ಟೊತ್ತು ನೀವು ನೋಡ್ತಿದ್ದಂಥ ಈ ಹಸುಗಳು ಮತ್ತು ಈ ಕೇಂದ್ರ ಏನಿದೆ, ಇದರ ಮೇಲ್ಮೈ ಮಾತ್ರ ನೀವು ನೋಡಿದ್ದು. ಇವುಗಳ ಒಳಹುಳುಕು ಹೇಳ್ತಾ ಹೋದ್ರೆ ಎಂಥವರಿಗಾದ್ರೂ ಒಂದು ಕ್ಷಣ ಈ ಕೇಂದ್ರದಲ್ಲಾಗ್ತಿರೋ ಭ್ರಷ್ಟತೆಯನ್ನ ಖಂಡಿಸದೇ ಇರಲ್ಲ. ಕಳೆದ ಮೂರು ತಿಂಗಳಲ್ಲಿ ಇಲ್ಲಿ ಬರೋಬ್ಬರಿ ಹದಿನೈದು ಹಸುಗಳು ಸತ್ತಿವೆ. ಇವೆಲ್ಲ ವಿಚಾರಗಳ ಬಗ್ಗೆ ನಮಗೆ ಪೂರ್ತಿ ಡೀಟೇಲ್ ಆಗಿ ತಿಳಿಸ್ತಾ ಹೋದವರು ಇಲ್ಲಿನ ಸ್ಥಳೀಯರೇ ಆದ ಅಮೃತ್ ಮಹಲ್ ಕಾವಲು ಉಳಿಸಿ ಹೋರಾಟ ಸಮಿತಿಯವರಾದ ಅಜ್ಜಂಪುರ ಶಿವಾನಂದವರು. ಹುಟ್ಟಿದಾಗಿಂದ ಈ ಕೇಂದ್ರದ ನಿಕಟವರ್ತಿಗಳಾದ ಇವರಿಗೆ ಅಮೃತ್ ಮಹಲ್ನಂತಹ ಅಪರೂಪದ ತಳಿಗಳ ಬಗ್ಗೆ ಅತೀವವಾದ ವ್ಯಾಮೋಹ. ಇವರು ಚಿಕ್ಕಂದಿನಲ್ಲಿ ಇಲ್ಲಿದ್ದಾಗ್ಲಿಂದಲೂ ಈ ಕೇಂದ್ರಕ್ಕೆ ಯಾವಾಗಲೂ ಬಂದು ಹೋಗ್ತಾ ಇದ್ರು. ಎರಡ್ ಸಾವಿರದ ಎಂಟರಿಂದ ನಿರಂತರವಾಗಿ ಈ ಕೇಂದ್ರದಲ್ಲಿ ಆಗ್ತಿರುವಂಥ ಅವ್ಯವಸ್ಥೆಗಳ ಬೆನ್ನಿಗೆ ಬಿದ್ದು ಹೋರಾಟ ಮಾಡಿಕೊಂಡು ಬಂದವರು ಶಿವಾನಂದ್. ಶಿವಾನಂದ್ ಅವರು ಹೇಳ್ದಂತೆ ಈ ಕೇಂದ್ರ ಹತ್ತು ಹಲವು ವಿಶೇಷತೆಗಳನ್ನ ಹೊಂದಿರೋ ಕೇಂದ್ರ. ಸುಮಾರು ವರ್ಷಗಳಿಂದ ಅಚ್ಚುಕಟ್ಟಾಗಿ ನಡ್ಕೊಂಡು ಬಂದ ಈ ಕೇಂದ್ರ ಇವತ್ತು ಅಧಿಕಾರಿಗಳ ದುರವಸ್ಥೆಯಿಂದ ಸರಿಯಾದ ಕೆಲಸ ನಿರ್ವಹಣೆ ಇಲ್ಲದೆ ಹಾಳು ಕೊಂಪೆಯಂತಾಗಿದೆ. ಹಸುಗಳಿಗೆ ಬೇಕಾದ ಆಹಾರ ಉತ್ಪಾದನೆಗೆ ಎಲ್ಲ ಸೌಲಭ್ಯಗಳಿದ್ರೂ ಹುಲ್ಲಾಗ್ಲಿ, ಜೋಳ ಆಗ್ಲಿ ಅಥವಾ ಇನ್ನಿತರೆ ಅಗತ್ಯ ಆಹಾರ ಪದಾರ್ಥಗಳನ್ನಾಗ್ಲಿ ಬೆಳೆಯೋ ಆಸಕ್ತಿ ತೋರ್ತಾ ಇಲ್ಲ ಇಲ್ಲಿನ ಸೋಂಬೇರಿ ಅಧಿಕಾರಿಗಳು. ಇನ್ನು ಇಲ್ಲಿನ ಸೌಲಭ್ಯಗಳ ಬಗ್ಗೆ ಪಟ್ಟಿ ಮಾಡ್ತಾ ಹೋದ್ರೆ ಯಾವ ಖಾಸಗಿ ಗೋಶಾಲೆಗೂ ಕಡಿಮೆ ಇಲ್ಲದಂಥ ಸೌಲಭ್ಯ ಇಲ್ಲಿದೆ. ಇಲ್ಲೊಂದು ಯಂತ್ರೋಪಕರಣಗಳ ಜಾಗದತ್ತ ನಾವು ಹೊರಟ್ವಿ. ಇಲ್ಲಿರೋ ನಾಲ್ಕು ಟ್ರ್ಯಾಕ್ಟರ್ಗಳಲ್ಲಿ ಬಳಕೆಯಾಗ್ತಿರೋದು ಒಂದೇ ಟ್ರ್ಯಾಕ್ಟರ್, ಇನ್ನುಳಿದವು ತುಕ್ಕು ಹಿಡ್ಕೊಂಡು ಬಿದ್ದಿವೆ. ಉಳಿದಂತೆ ಇರೋ ಎಲ್ಲ ಯಂತ್ರೋಪಕರಣಗಳ ಸ್ಥಿತಿ ನೀವೇ ನೋಡಿ ಅಂತ ತೋರಿಸ್ತಾ ಹೋಗ್ತಾರೆ ಅಜ್ಜಂಪುರ ಶಿವಾನಂದ್ ಅವರು.
ಇಲ್ಲಿರೋ ಈ ಒಂದು ಮಷೀನಿನ ಸೂಕ್ಷ್ಮವಾಗಿ ನೋಡಿ. ಈ ಮಷೀನನ್ನ ಇಲ್ಲಿಗೆ ತಂದು ಏಳೆಂಟು ವರ್ಷ ಆಗಿದೆ. ಹಸುಗಳು ತಿನ್ನೋ ಹುಲ್ಲು ಕಟ್ ಮಾಡೋ ಮಿಷನ್ ಇದು. ಹಾಗೆ ಇದರಿಂದ ಹುಲ್ಲಿನ ಬೀಜ ಕೂಡ ಬಿತ್ತನೆ ಮಾಡಬಹುದು. ಇದಕ್ಕೆ ಏನಿಲ್ಲ ಅಂದ್ರೂ ನಲವತ್ತು ಲಕ್ಷ ಬೆಲೆ ಇರ್ಬೋದು. ಇದನ್ನ ಇಲ್ಲಿ ತನಕ ಬಳಕೆನೇ ಮಾಡಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಅಂದ್ರೆ ಇದರ ಟೈರನ್ನ ನೀವು ನೋಡಬಹುದು. ತಂದು ಇಟ್ಟ ದಿನದಿಂದ ಇದನ್ನ ಪೂಜೆ ಮಾಡಿ ಇಟ್ಟದ್ದು ಬಿಟ್ರೆ ಒಂದೇ ಒಂದು ದಿನ ಸಹ ಇದರ ಬಳಕೆ ಮಾಡಿಲ್ಲ ಅಂತ ಇದರ ಸವೆಯದೇ ಇರೋ ಟೈರ್ ಇಲ್ಲಿನ ಅವ್ಯವಸ್ಥೆಗಳ ಕಥೆಯನ್ನ ಹೇಳುತ್ತೆ. ಬ್ರಿಟಿಷರ ಕಾಲದಲ್ಲಿ ಈ ಅಮೃತ್ ಮಹಲ್ ಸಂವರ್ಧನಾ ಕೇಂದ್ರ ಶುರುವಾಗಿದ್ದು, ಇದಕ್ಕೆ ಸಾಕ್ಷಿಯಾಗಿ ಆಗಿನ ಕಾಲದ ಪಶುಗಳ ಆಹಾರವನ್ನ ತೂಕ ಮಾಡ್ತಿದ್ದಂಥ ತೂಕದ ಯಂತ್ರವನ್ನ ಹೊರದೇಶದಿಂದ ಆಮದು ಮಾಡಿಕೊಂಡಿದ್ರು. ಆಗ ಎಷ್ಟೆಲ್ಲ ವೈಭವಯುತವಾಗಿ ನಡೆದ ಈ ಕೇಂದ್ರ ಇವತ್ತು ಇಂಥ ಪರಿಸ್ಥಿತಿಗೆ ಬಂದು ನಿಂತು ಹಾಳು ಕೊಂಪೆಯಂತಾಗಿದೆ. ಇನ್ನು ಇಲ್ಲಿನ ಅವ್ಯವಸ್ಥೆ ಇಲ್ಲಿಗೆ ಮುಗಿಯೋದಿಲ್ಲ. ಇಲ್ಲಿ ಕಾಣ್ತಿರೋ ದೊಡ್ಡ ದೊಡ್ಡ ಆಳದ ಹೊಂಡ ಏನಿದೆ, ಇದು ಹಿಂದೆ ಎಲ್ಲಾದ್ರೂ ಬರಗಾಲ ಬಂದ್ರೆ ಹಸುಗಳಿಗೆ ಮಳೆಗಾಲದಲ್ಲೇ ನೀರು ಸಂಗ್ರಹ ಮಾಡೋಕ್ಕಂತ ಇದ್ದಂಥ ಜಲಸಂಗ್ರಹಾಗಾರ. ಇದರ ಪಕ್ಕದಲ್ಲೇ ಇರೋ ಒಂದು ಕಟ್ಟಡದಲ್ಲಿ ಮಳೆಗಾಲದಲ್ಲಿ ನೀರು ಮೇವು ಸಂಗ್ರಹ ಮಾಡಿ ಮುಂಬರೋ ಬೇಸಿಗೆಯಲ್ಲಿ ಪಶುಗಳಿಗೆ ಸಮೃದ್ಧವಾದ ಆಹಾರ ಒದಗಿಸುವಂತ ಒಂದು ವ್ಯವಸ್ಥಿತವಾದ ಜಾಗ ಇದೆ. ಅದು ಸಹ ಇವತ್ತು ಭ್ರಷ್ಟರ ಕೈಗೆ ಸಿಕ್ಕಿ ನಲುಗುತ್ತಿದೆ. ಇಷ್ಟೊಂದು ವ್ಯವಸ್ಥಿತವಾಗಿ ರೂಪುಗೊಂಡ ಅಜ್ಜಂಪುರ ಅಮೃತ್ ಮಹಲ್ ಕಾವಲು ಕೇಂದ್ರದಲ್ಲಿ ಒಂದು ಕಾಲದಲ್ಲಿ ಮೂವತ್ತು ನಲವತ್ತು ಜನ ಡಿ ದರ್ಜೆ ನೌಕರರಿದ್ರು. ಅವರಿಗೆ ಅಂತ ಪ್ರತ್ಯೇಕ ಕ್ವಾರ್ಟರ್ಸ್ಗಳು ಇದ್ವು. ಈಗಿನದಕ್ಕಿಂತ ಮೂರು ನಾಲ್ಕು ಪಟ್ಟು ಹೆಚ್ಚು ಜಾನುವಾರುಗಳು ಇದ್ವು. ಅವುಗಳನ್ನ ಕಟ್ಟೋಕಂತಲೇ ಪ್ರತ್ಯೇಕ ಕೊಟ್ಟಿಗೆಗಳು ಇದ್ವು. ದಕ್ಷ ಅಧಿಕಾರಿಗಳು ಕಾರ್ಯನಿರ್ವಹಿಸಿದಂಥ ಈ ಸ್ಥಳದಲ್ಲಿ ಬರೋ ಅಷ್ಟೂ ಜಾಗಗಳು ಈಗ ಬರೀ ಪಳೆಯುಳಿಕೆಗಳಂತಾಗಿವೆ. ಹೇಳೋರು ಕೇಳೋರಿಲ್ಲದೆ ಇತ್ತ ಜಾನುವಾರುಗಳು ಸಹ ದಯಾಮರಣ ಬೇಡುವಂತ ಸ್ಥಿತಿಗೆ ಬಂದು ತಲುಪಿದೆ.
ಇನ್ನೊಂದು ಮುಖ್ಯ ವಿಚಾರ ನಿಮಗೆ ಹೇಳಬೇಕು. ಅದೇನಂದ್ರೆ, ಇಂಥ ಅವ್ಯವಸ್ಥೆಯ ನಡುವೆಯೂ ಏನೊಂದು ಖರ್ಚು ಮಾಡದೆಯೂ ಈ ತಳಿಗಳು ವರ್ಷಕ್ಕೆ ನಲವತ್ತರಿಂದ ಐವತ್ತು ಲಕ್ಷ ಆದಾಯ ತರ್ತಿವೆ. ಪ್ರತಿ ವರ್ಷ ಇಲ್ಲಿ ಹುಟ್ಟೋ ಕರುಗಳು ಅಷ್ಟು ದೊಡ್ಡ ಮೊತ್ತಕ್ಕೆ ಮಾರಾಟವಾಗ್ತಿವೆ. ಸ್ಪೆಷಲ್ ತಳಿಗಳಾದ ಇವನ್ನ ಉಳಿಸಿಕೊಳ್ಳೋದ್ರಲ್ಲಿ ಅಧಿಕಾರಿ ವರ್ಗಗಳು ಮತ್ತು ಜನಪ್ರತಿನಿಧಿಗಳ ಬೇಜವಾಬ್ದಾರಿತನ ಇಲ್ಲಿ ಎದ್ದು ಕಾಣುತ್ತೆ. ವೀಕ್ಷಕರೇ, ಈ ತಳಿಯನ್ನು ಉಳಿಸ್ಕೊಳ್ಳೋಂಥ ವಿಚಾರದಲ್ಲಾಗ್ಲಿ ಹಾಗೂ ಈ ಜಾಗವನ್ನು ಉಳಿಸ್ಕೊಳ್ಳೋಂಥ ವಿಚಾರದಲ್ಲಾಗ್ಲಿ ಇಲ್ಲಿಯ ಸ್ಥಳೀಯರು ಯಾವ್ಯಾವ ರೀತಿ ನಿಲುವುಗಳನ್ನು ತಗೊಂತಾರೆ ಹಾಗೂ ಅಧಿಕಾರಿ ವರ್ಗದವರ ಅಭಿಪ್ರಾಯಗಳೇನು, ಅದನ್ನೆಲ್ಲ ನೋಡೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. ವೀಕ್ಷಕರೇ, ಜನಪ್ರತಿನಿಧಿಗಳು ಮಾಡ್ತಿರೋ ಒಂದು ಬೇಜವಾಬ್ದಾರಿತನದ ಕೆಲಸದ ಬಗ್ಗೆ ನಾವಿಲ್ಲಿ ನಿಮ್ಮ ಗಮನಕ್ಕೆ ತರಲೇಬೇಕು. ಅದೇನಂದ್ರೆ, ಹಿಂದೆ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಆಗಿನ ಬಿಜೆಪಿ ಸರ್ಕಾರವು ತನ್ನ ಸುಪರ್ದಿಯಲ್ಲಿರೋ ಈ ಕೇಂದ್ರವನ್ನ ಮತ್ತು ಇವಿಷ್ಟೂ ಜಾಗವನ್ನ ರಾಘವೇಶ್ವರ ಸ್ವಾಮಿಯ ರಾಮಚಂದ್ರಾಪುರ ಮಠಕ್ಕೆ ದೇಣಿಗೆಯಾಗಿ ಕೊಡೋಕೆ ಹೋಗಿತ್ತು. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಇದೇ ಅಜ್ಜಂಪುರ ಶಿವಾನಂದ್ ಅವರಿಗೆ ಬಿಜೆಪಿ ನಾಯಕ ಈಶ್ವರಪ್ಪನವರು ಗದರಿಸಿದ್ರಂತೆ. ಹೇಳೋರು ಕೇಳೋರು ಇಲ್ಲದೆ ಇರೋ ಈ ಒಂದು ಸರ್ಕಾರಿ ಸಂಸ್ಥೆ ಸ್ವಜನ ಪಕ್ಷಪಾತಿ ರಾಜಕಾರಣಿಗಳ ಕಣ್ಣಿಗೆ ಬಿದ್ದರೆ ಹೀಗೆ ಆಗೋದು ಅನ್ನೋದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿ.
ಸುಮಾರು ಎರಡು ತಿಂಗಳ ಹಿಂದೆ ಇಲ್ಲಿ ಮೇವಿನ ಕೊರತೆಯಿಂದ ರಾಸುಗಳು ಸಾಯ್ತಾದವೆ ಅಂಥೇಳಿ ಸುದ್ದಿ ಬಂತು. ಅದನ್ನು ನೋಡಲಿಕ್ಕೆ ಅಂಥೇಳಿ ಬಂದಾಗ ಇಲ್ಲಿನ ಅಧಿಕಾರಿಗಳು ಸರಿಯಾದ ಮಾಹಿತಿ ಕೊಡಲಿಲ್ಲ. ನಾನು ಒತ್ತಡ ಹಾಕಿದಾಗ ಮೇವಿಂದ ಸಾಯ್ತಾ ಇಲ್ಲ, ಅವು ವಯೋಸಹಜವಾಗಿ ಸಾಯ್ತಾದವೆ ಅಂಥೇಳಿ ವಾದಿಸಿದರು. ಆ್ಯಕ್ಚುಲಿ ಮೇವಿದೆ ಅಂತ ಇಲ್ಲಿನ ಅಧಿಕಾರಿಗಳು ನನಗೆ ಸೂಚ್ಯವಾಗಿ ತಿಳಿಸ್ತಾ ಇದ್ದರು. ಅದು ಪರಿಶೀಲನೆ ಮಾಡಿದಾಗ ಒಂದು ಒಂದು ಸ್ವಲ್ಪನೂ ಮೇವಿರಲಿಲ್ಲ. ಇಲ್ಲಿ ಬೆಳಗ್ಗೆ ಹಾಕುವ ರೆಡಿಮೇಡ್ ಫುಡ್ ತಿಂದ್ಬಿಟ್ಟು ನೀರು ಕುಡಿದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ವಿಶ್ರಾಂತಿ ತಗೊಂಡು ಸುಮಾರು ಒಂದು ಎರಡು ಕಿಲೋಮೀಟ್ರ್ ದೂರ ಹೋಗಿ ನಿಂತ್ಕೊಂಡು ಮತ್ತು ವಾಪಸ್ ಬಂದು ಸಂಜೆ ಇಲ್ಲಿ ರೆಡಿಮೇಡ್ ಫುಡ್ ತಿಂದ್ಕೊಂಡು ನೀರು ಕುಡಿದು ಜೀವನ ತಳ್ಳೋ ಅಂಥ ಸ್ಥಿತಿಯಲ್ಲಿ ಬಂದಿದ್ದು.
ತಡ್ಕೊಳ್ಳೋ ತಾಕತ್ತಿರೋ ರಾಸುಗಳು ಜೀವ ಹಿಡ್ಕೊಂಡು ನಿಂತಿದ್ದು. ಅನಿವಾರ್ಯವಾಗಿ ಹೊಟ್ಟೆಗಿಲ್ದವು ರಾಸುಗಳು ಕಾಲಕ್ರಮೇಣ ಸಾಯ್ತಾಯಿದ್ದು.
ಅಜ್ಜಂಪುರ ಅಮೃತ್ ಮಹಲ್ ತಳಿ ಸಂರಕ್ಷಣಾ ಕೇಂದ್ರವನ್ನ ರಾಘವೇಶ್ವರ ಸ್ವಾಮಿಯ ಮಠಕ್ಕೆ ಹಸ್ತಾಂತರಿಸುವುದನ್ನ ಪ್ರಶ್ನಿಸಿ ಶಿವಾನಂದ್ ಅವರು ಆಗಿಂದಲೇ ಹೋರಾಟ ನಡೆಸಿದ್ರು. ಮಾಜಿ ಪ್ರಧಾನಿ ದೇವೇಗೌಡರು ಸಹ ಇಲ್ಲಿನ ಕೆಟ್ಟ ಬೆಳವಣಿಗೆಯನ್ನ ಖಂಡಿಸಿದ್ದಾರೆ. ಆಗ ವಿರೋಧ ಪಕ್ಷದವರಾಗಿದ್ದ ಕಾಂಗ್ರೆಸ್ನ ಸಿದ್ದರಾಮಯ್ಯನವರು ಸಹ ಆಗ ಈ ಹಸ್ತಾಂತರ ಪ್ರಕ್ರಿಯೆಯನ್ನ ಖಂಡಿಸಿದ್ರು. ರಾಮಚಂದ್ರಪುರ ಮಠದ ಇತಿಹಾಸ ಮತ್ತು ಗೋ ಸಂರಕ್ಷಣೆ ಹೆಸರಿನಲ್ಲಿ ಅಲ್ಲಿ ನಡೀತಿದ್ದಂಥ ಅವ್ಯವಹಾರಗಳ ಬಗ್ಗೆ ಗೊತ್ತಿದ್ದಂಥ ಎಲ್ಲ ಮಾಧ್ಯಮಗಳು ಸಹ ಅಂದು ಈ ಬೆಳವಣಿಗೆಯನ್ನ ಖಂಡಿಸಿದ್ರು. ಅದಕ್ಕೆ ಈ ಪತ್ರಿಕಾ ಪ್ರಕಟಣೆಗಳೇ ಸಾಕ್ಷಿ.
ಹಿಂದೆ ರಾಮಚಂದ್ರಾಪುರ ಮಠಕ್ಕೆ ಯಡಿಯೂರಪ್ಪ ಸಿ ಎಂ ಆಗಿದ್ದಾಗ ಇದನ್ನು ಅಲ್ಲಿ ವಹಿಸ್ಕೊಡ್ಲಿಕ್ಕೆ ತುಂಬ ಆಯಿತು. ಅವರು ಉತ್ಸುಕರಾಗಿ ಒಂದು ಎರಡು ಸಲ ಬಂದು ನೋಡ್ಕೊಂಡೋಯ್ದು. ಈ ಅಮೃತ್ ಮಹಲ್ ಕೇಂದ್ರವನ್ನು ರಾಮಚಂದ್ರಾಪುರ ಮಠಕ್ಕೆ ವಹಿಸ್ಕೊಳ್ಳಿಕ್ಕೆ ಒಳ ಒಳಗೆ ಎಲ್ಲ ತಯಾರಿ ನಡೆದಿತ್ತು. ಇದನ್ನು ಮನಗಂಡ ನಾವು ಅಮೃತ್ ಮಹಲ್ ಉಳಿಸಿ ಕಾವಲು ಹೋರಾಟ ಸಮಿತಿ ಅಂತ ರಚಿಸ್ಕೊಂಬಿಟ್ಟು ಬೆಂಗಳೂರಿನಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿಬಿಟ್ಟು, ಇದು ಸಾರ್ವಜನಿಕರ ಆಸ್ತಿ, ನಮ್ಮ ಆಸ್ತಿ, ಜನರ ಆಸ್ತಿ, ನಮ್ಮ ಆಸ್ತಿ ನಮ್ಮ ಆಸ್ತಿಯಾಗಿರಬೇಕು, ಯಾವುದೇ ಕಾರಣಕ್ಕೂ ಮಠ ಮಾನ್ಯ ಇನ್ನಿತರ ಯಾವುದೇ ಖಾಸಗಿ ವ್ಯಕ್ತಿಗಳಿಗೆ ಕೊಡಬಾರ್ದು ಅಂತೇಳಿ ದೊಡ್ಡ ಹೋರಾಟ ಮಾಡಿ ಉಳಿಸ್ಕೊಂಡು.
ಇವೆಲ್ಲ ವಿಚಾರಗಳು ಮಾಧ್ಯಮಗಳಲ್ಲಿ ಬರೋಕೆ ಶುರುವಾದ್ಮೇಲೆ ಪಕ್ಕದ ಕ್ಷೇತ್ರದವರೇ ಆದ ಪಶುಸಂಗೋಪನಾ ಸಚಿವ ಅರಕಲಗೂಡು ಮಂಜು ಅವರು ಬಂದು ಇಲ್ಲಿನ ಸ್ಥಿತಿಗತಿಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿ ಈ ಕೇಂದ್ರದ ಪುನಶ್ಚೇತನಕ್ಕೆ ನನ್ನ ಇಲಾಖೆಯಿಂದ ಎಲ್ಲ ಸಹಕಾರವನ್ನ ಕೊಡ್ತೀವಿ ಅಂದಿದ್ದಾರೆ.
ನಾನು ಅಮೃತ್ ಕೌಲ್ ಇದನ್ನು ಪರ್ಸ್ನಲ್ ಆಗಿ ಭೇಟಿ ಮಾಡಿದಾಗ ಪುರಾತನ ಕಾಲದಿಂದ ಮಾಡಿದಂಥ ಈ ಮಹಾರಾಜ ಕಾಲದಿಂದ ಬ್ರಿಟಿಷ್ ಕಾಲದಿಂದ ಬಂದಂಥದ್ದನ್ನ ವ್ಯವಸ್ಥಿತವಾಗಿ ಮಾಡ್ದಲೆ ಸರ್ಕಾರ ಹಣಗಳನ್ನು ಕೊಟ್ಟರು ಅದು ಸದುಪಯೋಗ ಆಗದೆ ಇರತಕ್ಕಂಥದ್ದು ನನ್ನ ಕಣ್ಣಿಗೆ ಕಂಡು ಬಂದಿದೆ. ಇದರಲ್ಲಿ ಭಾಗಿಯಾಗಿರೋರು ಯಾರು ಏನು ಯಾಕೆ ಮಾಡಿಲ್ಲ ಅನ್ನೋದನ್ನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀನಿ ಈಗಾಗಲೇ. ಅದಕ್ಕೆ ಪರ್ಯಾಯವಾಗಿ ಏನು ಮಾಡಬೇಕು, ಇದನ್ನು ಅಮೃತ್ ಮಹಲ್ ಕಾವಲು ಒಟ್ಟು ಈ ಭಾಗದಲ್ಲಿ ಸಾವಿರದ ನಾನ್ನೂರು ಎಕರೆ ಇದು ಸೇರಿ ಅದನ್ನು ಯಾವ ರೀತಿ ರಕ್ಷಣೆ ಮಾಡಿ ಇತಿಹಾಸ ಇರ್ತಕ್ಕಂಥ ಹಳ್ಳಿಕಾರು ಅಮೃತ್ ಮಹಲ್ ಇದು ರಕ್ಷಣೆ ಮಾಡ್ತಕ್ಕಂಥದ್ದು ಸರ್ಕಾರದ ನಮ್ಮ ಜವಾಬ್ದಾರಿ.
ಅಧಿಕಾರಿಗಳ ನಿರ್ಲಕ್ಷ್ಯವೋ ಸರ್ಕಾರದ ಬೇಜವಾಬ್ದಾರಿಯೋ ಒಟ್ಟಾರೆಯಾಗಿ ನೋವು ತಿಂತ ಇರೋದು ಇಲ್ಲಿರೋ ವಿಶಿಷ್ಟ ತಳಿಯ ಜಾನುವಾರುಗಳು. ಇವೆಲ್ಲ ವಿಚಾರಗಳ ಬಗ್ಗೆ ನಮಗೆ ಸಂಪೂರ್ಣ ಬೆಳಕು ಚೆಲ್ಲಿದ ಅಜ್ಜಂಪುರ ಶಿವಾನಂದ್ ಅವರು ಮುಂದಿನ ಬೆಳವಣಿಗೆ ಬಗ್ಗೆ ಮಾತಾಡಿದ್ರು ಮತ್ತು ಸುದ್ದಿ ಟಿವಿಗೆ ಅಭಿನಂದನೆಗಳನ್ನ ಹೇಳಿದ್ರು.
ಸರಿ, ಅಮೃತ್ ಮಹಲ್ ಕಾವಲು ಉಳಿಸಿ ಹೋರಾಟ ಸಮಿತಿಯಿಂದ ನೀವು ಇಲ್ಲಿಯ ಎಲ್ಲ ಅವ್ಯವಸ್ಥೆಗಳನ್ನು ಇಷ್ಟೋ ತನಕ ತೋರಿಸಿದ್ರಿ. ಇನ್ನು ಯಾವ್ಯಾವ ರೀತಿ ಡೆವಲಪ್ಮೆಂಟ್ಸ್ಗಳು ನಿಮ್ಮ ಕಡೆಯಿಂದ ಆಗಬೇಕು ಅಂತ ಬೇಡಿಕೆ ಇಡ್ತೀರಿ ಈ ವಿಚಾರದಲ್ಲಿ?
ಸುಮಾರು ಎರಡು ಸಾವಿರದ ಎಂಟು ಒಂಬತ್ತು ಆವತ್ತಿನ ಕಾಲದಲ್ಲಿ ಈ ಅಮೃತ್ ಮಹಲ್ ಪಶುಸಂಗೋಪನಾ ಇಲಾಖೆ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಅಮೃತ್ ಮಹಲ್ ತಳಿ ಅಭಿವೃದ್ಧಿ ಕೇಂದ್ರ ಬಹಳಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾಗಿತ್ತು. ಆ ಸಂದರ್ಭದಲ್ಲಿ ಆಗಿನ ಸರ್ಕಾರ ಈ ಒಂದು ಅಮೃತ್ ಮಹಲ್ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಆರು ಜಿಲ್ಲೆಗಳಲ್ಲಿರ್ತಕ್ಕಂಥ ಅಮೃತ್ ಮಹಲ್ ಕಾವಲುಗಳನ್ನು ಖಾಸಗೀಕರಣ ಮಾಡೋದಕ್ಕೆ ಒಂದು ಮಠಕ್ಕೆ ಕೊಡೋದಕ್ಕೆ ಹೋಗಿದ್ದರು. ಆ ಸಂದರ್ಭದಲ್ಲಿ ನಾವು ಮತ್ತು ಚಿಕ್ಕಮಗಳೂರಿನ ಜನಧನಿ ಹೋರಾಟ ಸಮಿತಿಯ ಸದಸ್ಯರು ಸೇರಿಕೊಂಡು ರಾಜ್ಯದಾದ್ಯಂತ ಉಗ್ರ ಹೋರಾಟವನ್ನು ಮಾಡಿ ಮಠಾಧೀಶರು, ಸ್ವಾಮೀಜಿಗಳು ಇದು ಸ್ವಾಮೀಜಿಗಳು, ಮಠಾಧೀಶರು ಮತ್ತು ರಾಜಕಾರಣಿಗಳು, ಹಿರಿಯರಾದ ದೇವೇಗೌಡರು, ಬಂಗಾರಪ್ಪ ಇವ್ರನ್ನೆಲ್ಲ ಭೇಟಿ ಮಾಡಿ ಈ ಈ ಒಂದು ಮ ಆಸ್ತಿ ಸರ್ಕಾರದ ಆಸ್ತಿಯಾಗಿ ಉಳಿಬೇಕು, ಜನಸಾಮಾನ್ಯರಿಗೆ ಇದರದ ತಳಿ ಉಳಿಬೇಕು, ಭಾರತ ಹಳ್ಳಿಗಳ ದೇಶ, ರೈತರ ದೇಶ ಅಂತ ಹೇಳ್ತಾರೆ. ಹಳ್ಳಿಗಳ ರೈತರಿಗೆ ಬೇಕಾಗಿರ್ತಕ್ಕಂಥದ್ದು ಉಳುಮೆ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಈ ಪಶು ಸಂಪತ್ತು ಉಳಿಬೇಕು. ಅದಕ್ಕೆ ಇದು ವಿಶೇಷ ಸಾಮರ್ಥ್ಯ, ಶಕ್ತಿ ಮತ್ತು ಅತ್ಯಂತ ಬುದ್ಧಿ, ಚುರುಕು ಮತ್ತು ಹೆಚ್ಚು ಶಕ್ತಿಯನ್ನು ಹೊಂದಿರತಕ್ಕಂಥ ಈ ಒಂದು ತಳಿ ಉಳಿಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವತ್ತು ಹೋರಾಟ ಮಾಡಿದ್ವಿ. ಹಿರಿಯ ರಾಜಕಾರಣಿಗಳ ಒತ್ತಡ ಮತ್ತು ಮಠಾಧೀಶರ ಒತ್ತಡದಿಂದ ಒಂದು ರಾಮಚಂದ್ರಪುರ ಮಠಕ್ಕೆ ಕೊಡುವಂಥದ್ದು ತಪ್ಪಿತು.
ಸರ್, ಈಗ ಏನು ಬರಗಾಲ ಬಂದಿದೆ ಅನ್ನೋಂಥ ವಿಚಾರದಲ್ಲಿ ನೀವೆಲ್ಲ ಹೇಳಿದ್ರಿ. ಇದನ್ನೇ ನೆಪ ಮಾಡಿಟ್ಕೊಂಡು ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ ಇದನ್ನೇ ನೆಪ ಮಾಡಿಟ್ಕೊಂಡು ಇನ್ನಷ್ಟು ನಿರ್ಲಕ್ಷ್ಯದ ಧೋರಣೆ ಈ ವಿಚಾರದಲ್ಲಿ ತಗೊಂತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಪ್ರಪ್ರಥಮವಾಗಿ ಇಲ್ಲಿ ಅಧಿಕಾರಿಗಳು ತಾವು ಪ್ರತಿ ದಿವಸ ಯಾವ ರೀತಿ ಊಟ, ತಿಂಡಿ, ನೀರು ಕುಡಿತಾರೋ ಹಾಗೆ ಇಲ್ಲಿರ್ತಕ್ಕಂಥ ಪಶುಗಳ ಸಂರಕ್ಷಣೆಗೆ ಬೇಕಾಗುವಷ್ಟು ಸವಲತ್ತನ್ನು ಅವರು ಈಗಾಗಲೇ ಸಿದ್ಧತೆ ಮಾಡ್ಕೋಬೇಕಾಗಿತ್ತು. ಆದರೆ ಅವರು ಇದುವರೆಗೂ ಅದನ್ನು ಮಾಡ್ಕೊಂಡಿಲ್ಲ. ಇದು ಅವರ ಮೊದಲ ತಪ್ಪು. ಅದನ್ನು ನಾವು ಖಂಡಿಸಿ ಈಗಾಗಲೇ ನಾವು ಅವ್ರಿಗೆ ಎಚ್ಚರಿಸಿದ್ವಿ. ಈಗಲಾದರೂ ಎಚ್ಚೆತ್ತುಕೊಳ್ಕಲ್ದಿದ್ರೆ ಬಹುಶಃ ಮುಂದೊಂದು ದಿನ ಅವುಗಳ ದಯಾಮರಣ ಕೋರಿ ಅಲ್ಲಿರ್ತಕ್ಕಂಥ ರಾಸುಗಳ ಸಾವನ್ನು ನಾವು ನೋಡಬೇಕಾಗತ್ತೆ. ಆ ಹಂತಕ್ಕೆ ಹೋಗೋದಕ್ಕೆ ನಾವು ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ರಾಸುಗಳು ಯಾವ ರೀತಿ ತೀರ್ಕೊಂಡು ಅಂತ ನಿಮ್ಮ ಒಂದು ಅಭಿಪ್ರಾಯ ಹೇಳ್ತೀರಿ?
ಮೂಲಭೂತವಾಗಿ ಇಲ್ಲಿರ್ತಕ್ಕಂಥ ರಾಸುಗಳು ಮೇವಿನ ಕೊರತೆಯಿಂದನೇ ಸತ್ತಿರೋದನ್ನಂದ್ರೆ ಯಾವ ಅನುಮಾನ ಇಲ್ಲ. ಕಾರಣ ಯಾಕೆ ಅಂತಂದರೆ ಇಲ್ಲಿ ಅಧಿಕಾರಿಗಳು ಕಳೆದ ಎರಡು ವರ್ಷಗಳಿಂದ ಈ ಕೇಂದ್ರಕ್ಕೆ ಒಬ್ಬ ಉಪ ಉಪ ನಿರ್ದೇಶಕರಾಗಿ ಯಾವ ಅಧಿಕಾರಿನೂ ರೆಗ್ಯುಲರ್ ಆಗಿ ಯಾರೂ ಇಲ್ಲ. ಬರೀ ಪ್ರಭಾರಿ ಅಧಿಕಾರಿಗಳನ್ನು ಇಲ್ಲಿ ನೇಮಕ ಮಾಡಿದ್ದಾರೆ. ಮತ್ತು ಇಲ್ಲಿ ಭಾಳಷ್ಟು ಜನ ಪ್ರಭಾರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಈ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಅಧಿಕಾರಿಗಳು ಮೇವನ್ನು ಬೆಳೆ ಬೆಳವಣಿಗೆ ಮಾಡೋದಕ್ಕೆ ಯಾವುದೇ ಥರವಾದ ಕ್ರಮ ಕೈಗೊಂಡದೆ ಇರೋದ್ರಿಂದನ ಇವತ್ತು ರಾಸುಗಳ ಸಾವಿಗೆ ಮೇವೇ ಕಾರಣ ಅಂಥೇಳಿ ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕೇಳಿದ್ರಲ್ಲ ವೀಕ್ಷಕರೇ, ತುಂಬ ಅಪರೂಪದ ವಿಶಿಷ್ಟವಾದ ತಳಿಯಾದ ಅಮೃತ್ ಮಹಲನ್ನು ಇವತ್ತು ಹೋರಾಟ ಮೂಲಕ ಉಳಿಸ್ಕೊಳ್ಬೇಕಾದಂಥ ಪರಿಸ್ಥಿತಿ ಇಲ್ಲಿದೆ. ಜಾಗ ಪರಭಾರೆ ಆಗ್ತದೆ ಅನ್ನೋಂಥ ಒಂದು ವಿಚಾರ ಇನ್ನೊಂದು ಕಡೆ ಆದರೆ ರಾಸುಗಳು ಮೇವಿನ ಕೊರತೆಯಿಂದ ಸಾಯ್ತಾ ಇದ್ದಾವೆ. ಹಾಗೆ ಈ ವಿಚಾರದಲ್ಲಿ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆ ಯಾವ ಥರದ ನಿರ್ಧಾರ ಕೈಗೊಳ್ಳುತ್ತೆ ಅನ್ನೋದನ್ನು ಮುಂದಿನ ದಿನದಲ್ಲಿ ಒತ್ತಡ ಹೇರಿ ನಾವು ಅವುಗಳನ್ನು ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕಾಗಿದೆ. Suddi TV ನಾವು ಸುಳ್ಳು ಹೇಳಲ್ಲ.